ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ವಿಶ್ವ ಓಜೋನ್ ದಿನದ ಪ್ರಬಂಧ ನೋಡ್ತಾ ಇದೀವಿ, ಓಕೆನಾ? ಈ ಪ್ರಬಂಧ ಅಂತಕ್ಕಂಥದ್ದು ಪೀಠಿಕೆ, ವಿಷಯ ವಿವರಣೆ ಮತ್ತು ಉಪಸಂಹಾರ ಹೊಂದಿರತಕ್ಕಂಥದ್ದು, ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬ ಸಹಿತ ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಲಿ ಕಾಮೆಂಟ್ ಮಾಡಿ, ಆ ರೀತಿಯ ಪ್ರಬಂಧ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಓಕೆ, ಇಲ್ಲಿ ನೋಡಿ ಪೀಠಿಕೆ ಅಂತಿದೆ. ಪೀಠಿಕೆಯಲ್ಲಿ ನೋಡಿ, ಓಝೋನ್ ಪದರವು ಸೂರ್ಯನಿಂದ ಹೊರಸೂಸುವ ನೇರಳಾತೀತ ಕಿರಣಗಳನ್ನು ಹೀರಿಕೊಂಡು ಭೂಮಿಯಲ್ಲಿನ ಸಕಲ ಜೀವರಾಶಿಗಳನ್ನು ರಕ್ಷಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆದರೆ ಈ ಓಜೋನ್ ಪದರವು ದಿನೇ ದಿನೇ ಸಾಕಷ್ಟು ಕ್ಷೀಣಿಸುತ್ತದೆ ಎಂಬ ವಿಚಾರವನ್ನು ನಾವೆಲ್ಲರೂ ಕೇಳಿರಬಹುದು. ಇದೇ ಕಾರಣದಿಂದ ಓಜೋನ್ ಪದರದ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರರಂದು ವಿಶ್ವ ಓಜೋನ್ ದಿನವನ್ನು ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು ಪೀಠಿಕೆಯಲ್ಲಿ ಬರೆದು, ಪೀಠಿಕೆ ಏನಿಲ್ಲ ಅಂದ್ರೂ ಕೂಡ ಐದರಿಂದ ಆರು ಲೈನ್ ಇದ್ರೆ ಚೆನ್ನಾಗಿರುತ್ತೆ ಪೀಠಿಕೆ ಅಂತಕ್ಕಂಥದ್ದು. ಅದಾದ ನಂತರ ಏನ್ ಮಾಡ್ತೀರಾ ಅಂತಂದ್ರೆ ಇಲ್ಲಿ ವಿಷಯ ವಿವರಣೆ ನಾವು ತಿಳಿಸ್ತಾ ಹೋಗ್ಬೇಕಾಗತ್ತೆ, ಓಕೆನಾ? ಇಲ್ಲಿ ವಿಷಯ ವಿವರಣೆ ನೋಡಿದ್ರೆ ವಿಷಯ ವಿವರಣೆ ಅಥವಾ ವಿವರಣೆ ಅಂತ ಬರೆದು ಸಾಕು. ಓಕೆ, ಓಜೋನ್ ಪದರವು ಭೂಮಿಯ ಮೇಲ್ಮೈಯಿಂದ ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ಎತ್ತರದಲ್ಲಿ ವಾತಾವರಣ ವಾಯುಮಂಡಲದಲ್ಲಿ ಓಜೋನ್ ಅನಿಲದ ತೆಳುವಾದ ಪದರವಾಗಿದೆ. ಇಲ್ಲಿ ನೋಡಿ, ಭೂಮಿಯ ಮೇಲೆ ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ಎತ್ತರದಲ್ಲಿ ಇರ್ತಕ್ಕಂಥ ತೆಳುವಾದ ಇದು ವಾಯುಮಂಡಲ, ಅದು ಅದಕ್ಕೆ ನಾವು ಓಜೋನ್ ಅಂತ ಕರಿತೇವೆ. ಈ ಪದರದ ಮಹತ್ವವನ್ನು ಗಮನದಲ್ಲಿಟ್ಟುಕೊಂಡು ಸೆಪ್ಟೆಂಬರ್ ಹದಿನಾರು ಹತ್ತೊಂಬತ್ತು ನೂರ ಎಂಬತ್ತೇಳರಂದು ಓಜೋನ್ ಪದರದ ಸವಕಳಿಗೆ ಕಾರಣವಾಗುವ ವಸ್ತುಗಳ ಮೇಲೆ ಮಾಂಟ್ರಿಲ್ ಪ್ರೋಟೋಕಾಲ್ಗೆ ವಿಶ್ವಸಂಸ್ಥೆ ಮತ್ತು ನಲವತ್ತೈದು ದೇಶಗಳು ಸಹಿ ಹಾಕಿದವು. ಯಾವತ್ತಂದ್ರಿಗಿನ ಸೆಪ್ಟೆಂಬರ್ ಹದಿನಾರು ಹತ್ತೊಂಬತ್ತು ನೂರ ಎಂಬತ್ತೇಳರಂದು ಸಹಿ ಹಾಕಿತು, ಓಕೆನಾ? ಈ ಓಜೋನ್ ಪದರಕ್ಕೆ ಯಾವ ಹಾನಿ ಉಂಟಾಗ್ತದೆ, ಅದನ್ನ ವಸ್ತುಗಳನ್ನ ನಾವು ಏನ್ ಮಾಡೋದು, ಬಳಸಬಾರ್ದು ಅನ್ನೋ ತರ ಇಲ್ಲಿ ಸಹಿ ಹಾಕಿದ್ರು ನಲವತ್ತೈದು ದೇಶಗಳು ಮತ್ತು ವಿಶ್ವಸಂಸ್ಥೆ ಅಂತಕ್ಕಂಥದ್ದು. ಇದರ ನಂತರ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಜನವರಿ ಇಪ್ಪತ್ಮೂರು ಹತ್ತೊಂಬತ್ತು ನೂರ ತೊಂಬತ್ತೈದರಂದು ವಿಶ್ವದಾದ್ಯಂತ ಓಜೋನ್ ಪದರದ ರಕ್ಷಣೆಯ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲು ಸೆಪ್ಟೆಂಬರ್ ಹದಿನಾರನ್ನು ಅಂತಾರಾಷ್ಟ್ರೀಯ ಓಜೋನ್ ದಿನವನ್ನಾಗಿ ಆಚರಿಸಲು ನಿರ್ಧಾರವನ್ನು ಅಂಗೀಕರಿಸಿತು. ನೋಡಿ, ಇಲ್ಲಿ ಸಹಿ ಆಗ್ತಿಲ್ಲ, ಆ ಒಂದು ನಾವು ಓಜೋನ್ ಪದರನ್ನು ಉಳಿಸಲೇಬೇಕು ಅನ್ನೋ ನಿರ್ಧಾರ ತೆಗೆದುಕೊಂಡು ಏನಾಯ್ತು ಅಂದ್ರೆ ಇನ್ನ ಜನವರಿ ಇಪ್ಪತ್ಮೂರು ಹತ್ತೊಂಬತ್ತು ತೊಂಬತ್ತೈದರಂದು ನಮ್ಮ ದೇಶದಲ್ಲೆಲ್ಲ ವಿಶ್ವದಾದ್ಯಂತ ಓಜೋನ್ ಪದರದ ರಕ್ಷಣೆ ಮಾಡ್ಬೇಕು ನಾವೆಲ್ಲ ಅಂತೇಳಿ ಸೆಪ್ಟೆಂಬರ್ ಹದಿನಾರನ್ನ ಅಂತಾರಾಷ್ಟ್ರೀಯ ಓಜೋನ್ ದಿನ ಅಥವಾ ವಿಶ್ವ ಓಜೋನ್ ದಿನ ಅಂತೇಳಿ ಪ್ರಕಟಣೆ ಮಾಡ್ತು ಸೆಪ್ಟೆಂಬರ್ ಹದಿನಾರನ್ನ ಅಂತಕ್ಕಂಥ ಇಲ್ಲಿ ನೋಡ್ಬೋದು. ಅದ ಅಂತ ನೋಡಿ ಮಕ್ಕಳೇ, ಈ ದಿನವು ಹತ್ತೊಂಬತ್ ನೂರ ಎಂಬತ್ತೇಳರಲ್ಲಿ ಮಾಂಟ್ರಿಯಲ್ ಪ್ರೋಟೋಕಾಲ್ ಸಹಿ ಮಾಡಿದ ದಿನವನ್ನು ನೆನಪಿಸುತ್ತದೆ. ನೋಡಿ, ಇಲ್ಲಿ ಹೇಳಿದ್ನಲ್ಲ, ಹತ್ತೊಂಬತ್ತು ತುಂಬ ಎಂಬತ್ತೇಳರಲ್ಲಿ ಏನಾಯ್ತು ಅಂದ್ರೆ ಇನ್ನ ಸಹಿ ಆಗ್ತದೆ ನಲವತ್ತೈದು ದೇಶಗಳು ವಿಶ್ವಸಂಸ್ಥೆ ಅಂತಕ್ಕಂಥದ್ದು. ಆ ಒಂದು ಸೆಪ್ಟೆಂಬರ್ ಹದಿನಾರು ಸಹಿ ಹಾಕಿದ ನೆನಪಿಗಾಗಿ ಅವತ್ತೇ ಏನ್ ಮಾಡ್ತೀವಿ ಅಂದ್ರೆ ಇನ್ನ ಸೆಪ್ಟೆಂಬರ್ ಹದಿನಾರನ್ನು ಏನ್ ಮಾಡ್ತೀವಿ ಅಂದ್ರೆ ಇನ್ನ ವಿಶ್ವ ಓಜೋನ್ ದಿನ ಅಂತ ಪ್ರಕಟಣೆ ಮಾಡ್ತೀವಿ. ಓಜೋನ್ ಪದರದ ಸಂಪೂರ್ಣವಾಗಿ ಕ್ಷೀಣಿಸಿದರೆ ಅದು ಭೂಮಿಯಲ್ಲಿನ ಜೀವಿಗಳು ಮತ್ತು ಸಸ್ಯ ರಾಶಿಗಳ ಮೇಲೆ ಗಂಭೀರ ಹಾನಿಯನ್ನು ಉಂಟು ಮಾಡುತ್ತದೆ. ನೋಡಿ, ಈ ಓಜೋನ್ ಪದರ ಇಲ್ಲ ಅಂತಂದ್ರೆ ಏನಾಗ್ತದೆ? ಸವಕಳಿ ಆದಂಗಿಲ್ಲ ಏನಾಗ್ತದೆ ಅಂದ್ರೆ ಜೀವರಾಶಿಗಳು, ಅನೇಕ ಪ್ರಾಣಿಗಳಾಗಿರ್ಬೋದು, ನಾವು ಆಗಿರ್ಬೋದು, ಸಸ್ಯಗಳಾಗಿರ್ಬೋದು, ನಾಶ ಆಗ್ತದೆ. ಓಕೆನಾ? ಕ್ಲೋರೋಫ್ಲೋರೋ ಕ್ಲೋರೋಫ್ಲೋರೋ ಕಾರ್ಬನ್ಗಳು ಹೇರಳವಾಗಿ ವಾತಾವರಣಕ್ಕೆ ಬಿಡುಗಡೆಯಾಗುತ್ತಿದೆ. ನೋಡಿ, ಕ್ಲೋರೋಫ್ಲೋರೋ ಕಾರ್ಬನ್ ಅಂತಕ್ಕಂಥ ಹೆಚ್ಚು ಬಿಡುಗಡೆ ಆಗುತ್ತೆ, ವಾತಾವರಣ ಬಿಡುಗಡೆ ಆಗ್ತಾ ಇದೆ. ನಾವು ಬಳಸುವ fridge, A C, dry cleaning ಇತ್ಯಾದಿಯಿಂದ ಈ ರಸಾಯನ ಸಂಯುಕ್ತಗಳು ವಾತಾವರಣ ಸೇರುತ್ತವೆ. ನೋಡಿ, ನಾವು ಬಳಸ್ತಕ್ಕಂಥ ಫ್ರಿಡ್ಜ್ ಇರ್ಬೋದು, ನಾವು ಬಳಸ್ತಕ್ಕಂಥ ಎ ಸಿಗಳಿರ್ಬೋದು, ಅದರಿಂದ ಏನಾಗ್ತದೆ ಅಂದ್ರೆ ಕ್ಲೋರೋಫ್ಲೋರೋ ಅಂತಕ್ಕಂಥದ್ದು ಕಾರ್ಬನ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಅವಾಗ ಏನಾಗುತ್ತೆ? ಓಜೋನ್ ಪದರ ತೆಳುಗಾಗ್ತಾ ಹೋಗುತ್ತೆ. ಆ ಕಾರಣ ಇಲ್ಲಿ ಏನು ಅದರಿಂದ ಸಂಯುಕ್ತಗಳು ವಾತಾವರಣ ಸೇರುತ್ತವೆ. ಇವೆಲ್ಲವೂ ಏನಾಗ್ತದೆ? ವಾತಾವರಣ ಸೇರ್ತದೆ. ಇದು ರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ನಾವು ಇದನ್ನೆಲ್ಲ ಫ್ರಿಡ್ಜ್ ಇದನ್ನೆಲ್ಲ ಕಡಿಮೆ ಬಳಸ್ತಕ್ಕಂಥದ್ದು ಮಾಡಿ ನಾವು ವಾತಾವರಣ ರಕ್ಷಣೆ ಮಾಡ್ಬೇಕಂತಕ್ಕಂಥ ತಿಳಿಬೇಕಾಗ್ತದೆ ಮಕ್ಕಳೇ. ಓಕೆ, ಲಾಸ್ಟ್ ಏನ್ ಮಾಡ್ಬೇಕಂದ್ರೆ ಇನ್ನ ಉಪಸಂಹಾರ ಅಂತಕ್ಕಂಥ ಬರಿಬೇಕಾಗುತ್ತೆ. ಓಕೆನಾ? ನಿಮ್ಮ ಅಭಿಪ್ರಾಯ, ಉಪಸಂಹಾರ ಅಂದ್ರೆ ಏನು, ನಿಮ್ಮ ಅಭಿಪ್ರಾಯ ಇಲ್ಲಿ ತಿಳಿಸ್ಬೇಕಾಗತ್ತೆ. ಉಪಸಂಹಾರ: ಓಜೋನ್ ರಕ್ಷಣೆಯಿಂದಾಗಿ ಅನೇಕ ಜೀವರಾಶಿಗಳು ಬದು ಬದುಕಿವೆ. ಇಲ್ಲವಾದ್ರೆ ಅನೇಕ ರೋಗಗಳಿಂದ ನರಳಬೇಕಾಗುತ್ತದೆ. ನಾವು ಓಜೋನ್ ಸ್ನೇಹಿ ಫ್ರಿಡ್ಜ್, ಕೂಲರ್ ಇತ್ಯಾದಿ ವಸ್ತುಗಳನ್ನು ಬಳಸಿ ಓಜೋನ್ ರಕ್ಷಿಸೋಣ. ನೋಡಿ, ಓಜೋನ್ ರಕ್ಷಣೆಗಾಗಿ ಅಂದ್ರೆ ಕ್ಲೋರೋಫ್ಲೋರೋ ಅಂತ ಕಾರ್ಬನ್ ಅಂತಕ್ಕಂಥ ಹೆಚ್ಚು ಬಿಡುಗಡೆ ಆಗಲ್ಲ. ಅಂತ ಒಂದು ಫ್ರಿಡ್ಜ್ಗಳನ್ನ, ಅಂತ ಒಂದು ಎ ಸಿಗಳನ್ನ ನಾವು ಬಳಸೋಣ ಅಂತಕ್ಕಂಥದ್ದು ಇಲ್ಲಿ ಅಭಿಪ್ರಾಯ ನಾನು ತಿಳಿಸಿದ್ದೀನಿ ಮಕ್ಕಳೇ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಪ್ರಬಂಧ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮ ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.